ಸ್ನೇಹಿತರೆ, ಈ ಮೊನ್ನೆ ನಮ್ಮ ಅಣ್ಣರು ಬಂದು ರೆಸ್ಕ್ಯೂ ಮಾಡ್ಕೊಂಡು ಹೋದ್ರು, ಸಂರಕ್ಷಣೆ ಮಾಡ್ಕೊಂಡು ಹೋದ್ರು ಹಾವಿಂದು. ಅದು ಕಟ್ಟಾವ್ ಅಂತಂದು. ಯಾವ ರೀತಿ ಆಯ್ತು ಶ್ವೇತಮ್ಮ? ಹೆಂಗ್ ನೋಡ್ದೆ?
ಏ, ನಾನು ಇಲ್ಲಿ ನೆಲ ಒರ್ಸಿದ್ ಬಟ್ಟೆ ಇತ್ತು. ಅಲ್ಲಿ ನೀರ್ ಚೆಲ್ಲಿದ್ವು, ನೆಲ ಒರ್ಸ ಬಟ್ಟೆ ತಗೊಂಡು ಒರ್ಸೋಣ ಅಂತ ಹೋದೆ. ಇಲ್ಲಿ ಪರ್ಸನ್ ಇತ್ತು, ಅಲ್ಲಿ ಕುಂತಿತ್ತ ಕಲ್ಲಿನ ಮೇಲೆ. ಇಲ್ಲಿ ಈ ಕಡೆ ಇಲ್ಲಿ.
ಹೌದೌದು.
ಪರ್ಸನ್ ಇಲ್ಲ, ನಿಮ್ಮ ಅಣ್ಣಗೆ ಫೋನ್ ಮಾಡ್ದೆ.
ಹೌದಾ? ಸೊ ಈಗ ಇಲ್ಲಿತ್ತಂತೆ ಅದು. ನಮ್ಮ ಅಣ್ಣಾರು ಬರೋ ಅಷ್ಟೊತ್ತಿಗೆ ಆ ಸಂದಿಗೆ ಹೋಗೈತೆ ಒಂದ್ ಸ್ವಲ್ಪ ಇದು.
ಹೋತು, ನಿಮ್ಮ ಅಣ್ಣ ಒಂದ್ ಡಬ್ಬಿ ತಗೊಂಡೋಗಿ ಹಾಕ್ಯಂಡ.
ರೆಸ್ಕ್ಯೂ ಡಬ್ಬಿ ಇಟ್ಕೊ, ಆ ರೆಸ್ಕ್ಯೂ ಡಬ್ಬಿಗೆ ನಮ್ಮ ಅಣ್ಣರು ಸಂರಕ್ಷಣೆ ಮಾಡ್ಕೊಂಡೋಗಿ ರಿಲೀಸ್ ಮಾಡಿದ್ದಾರೆ. ಆ ವಿಡಿಯೋ ಕಂಟಿನ್ಯೂ ಕೊಡ್ತೀನಿ, ಈ ವಿಡಿಯೋದಲ್ಲೇ ಕಂಟಿನ್ಯೂ ಆಗುತ್ತೆ. ಸೊ ಇದು ನೋಡ್ರಿ, ಪುಟ್ಟು ಮನೆ ಅಷ್ಟೇ, ಸಿಂಪಲ್ ಆಗೈತೆ, ಏನು ದೊಡ್ಡದಾಗಿಲ್ಲ ನೋಡಿ, ಈ ಥರ ಐತೆ ಅಷ್ಟೇ ಸಿಂಪಲಾಗಿ. TV, ಇಲ್ಲೊಂದು ಸ್ವಲ್ಪ ಬೀರು ಗೀರು ಎಲ್ಲ ಇಟ್ಕೊಂಡಿದ್ದಾರೆ. ಹೋಗೈತೆ, ಏನು ಮಾಡೋಕ್ಕಾಗಲ್ಲ, ಬರ್ತವೆ ಅನಿವಾರ್ಯತೆ ಎಲ್ಲ. ಹಿಂಗೆ ಒಂದು ಸ್ವಲ್ಪ ಎಲ್ಲ ಚರಂಡಿ ಅದು ಇದು ಇರ್ತಾವಲ್ಲ, ಸಾಮಾನ್ಯವಾಗಿ ಬರ್ತಾ ಇರ್ತವೆ ಎಲ್ಲನ. ಚರಂಡಿಗೆ ಹೋಗಿದ್ರೆ ಮಾಡಿದ್ರೆ ಎಲ್ಲ ಶಾದ್ರೆ ಇರ್ತಾವೆ ನೋಡಿ. ಅಲ್ಲೊಂದು ಸ್ವಲ್ಪ ಶಾದ್ರೆ ಐತೆ. ಶಾದ್ರೆ ಇರೋದು ಒಳ್ಳೇದು, ಯಾಕಂದರೆ ಅಲ್ಲೋಗಿ ಔತ್ಕೊಂಡ್ಬಿಡ್ತವೆ, ಏನು ಸಮಸ್ಯೆ ಆಗಲ್ಲ. ಅವು ಏನನ ಆ ಜಾಗ ಇಲ್ಲಾಂದರೆ ಸೀದಾ ಮನೆಗೆ ಬರ್ತವೆ ಅಷ್ಟೇ, ಏನು ಸಮಸ್ಯೆ ಆಗಲ್ಲ. ಸೊ ಇಲ್ಲೆಲ್ಲ ಒಂದು ಸ್ವಲ್ಪ ಇದೊಂದು ಚೂರು ಕ್ಲೀನ್ ಮಾಡಿದ್ದಾರೆ. ಮೊದಲೆಲ್ಲ ಕ್ಲೀನಾಗೆ ಶಾದ್ರೆ ಎಲ್ಲ ಇತ್ತು, ಔತ್ಕೊಂಡ್ಬಿಡವು. ಅದೊಂದು ಸ್ವಲ್ಪ ಕ್ಲೀನ್ ಮಾಡಿರೋದಕ್ಕೆ ಸೊ ಮನೆ ಒಳಗೆ ಬರ್ತವೆ, ಏನು ಮಾಡೋಕ್ಕಲ್ಲ. ಶಾದ್ರೆ ಇದ್ದಾಗ ಏನು ಅನಿವಾರ್ಯತೆ, ಇವಾಗ ಮನೆ ಕಟ್ಟಿಸ್ಬೇಕು ಅನ್ನೋ ಟೈಮಲ್ಲಿ ಮಾತ್ರ ಅದನ್ನು ಕ್ಲೀನ್ ಮಾಡಿಸಿ, ಅಲ್ಲೇವರೆಗೂ ಕ್ಲೀನ್ ಮಾಡ್ಸೋಕೆ ಹೋಗ್ಬೇಡ್ರಿ. ಮನೆ ಕಟ್ತೀವಿ, ಏನಾದರೂ ಅಲ್ಲಿ ವ್ಯವಸ್ಥೆ ಮಾಡಬೇಕಂದ್ರೆ ಮಾತ್ರ ಆ ಏನು ಜಾಗ ಇರುತ್ತೆ ಆ ಜಾಗನ ಕ್ಲೀನ್ ಮಾಡಿಸಿ ಅಂತ ಹೇಳ್ತೀನಿ ಅಷ್ಟೇ. ಅಲ್ಲೇವರೆಗೆ ಮಾತ್ರ ಕ್ಲೀನ್ ಮಾಡಿಸ್ಬೇಡ್ರಿ. ಅದ್ರ ಪಾಡಿಗೆ ಇರಕ್ಕೆ ಬಿಡ್ಬೇಡ್ರಿ. ಅಲ್ಲೇನೋ ಬಂದವು ಪ್ರಾಣಿ ಪಕ್ಷಿಗಳು ಔತ್ಕೊಳ್ತವೆ, ಹೋಗ್ತವೆ ಅದ್ರ ಪಾಡಿಗೆ ಆಹಾರ ಹುಡುಕೊಂಡು. ಸೊ ಇದ್ದಿದ್ದ ಹತ್ರ ಅಂತೂ ಇರಲ್ಲ, ಅದಂತೂ ಮೂಢನಂಬಿಕೆ ಬಿಟ್ಬಿಡಿ ಅಷ್ಟೇ.
ಫ್ರೆಂಡ್ಸ್ ನೋಡಿ, ಇದು ಮೋಸ್ಟ್ಲಿ ಕಟ್ಟಾವು ಅನಿಸುತ್ತೆ ನೋಡಿ, ಯಾವ ರೀತಿ ಇದೆ ಅಂತಂದು. ಇಲ್ಲೇ ನಮ್ಮೂರಲ್ಲಿ. ಎಸ್ ನೋಡಿ, 100% ಅದ್ರಾಗೇನು ಡೌಟ್ ಇಲ್ಲ, ಕಟ್ಟಾವೆ ಅನಿಸುತ್ತೆ, ನೋಡ್ತಿರ್ಬೋದು. ಆಯಿತು ಫ್ರೆಂಡ್ಸ್, ಇದು ನಮ್ಮೂರಲ್ಲೇ ಗೋಪನಹಳ್ಳಿಯಲ್ಲಿ ಒಂದು ಮನೆಯಲ್ಲಿದ್ದಂಥ ಹಾವನ್ನ ರೆಸ್ಕ್ಯೂ ಮಾಡಿ ರಿಲೀಸ್ ಮಾಡಿದ್ದಾಯ್ತು. ಇನ್ನೇನು ಹೋಗೋಣ.